Hi all, welcome back to the my YouTube channel. ಬನ್ನಿ ಇವತ್ತು ಜೋಳದಿಂದ ಒಂದು ಸ್ನ್ಯಾಕ್ಸ್ ಮಾಡೋಣ. ತುಂಬ ಚೆನ್ನಾಗಿರುತ್ತೆ, ಎಷ್ಟು ಈಸಿಯಾಗಿರುತ್ತೋ ಅಷ್ಟೇ ತುಂಬ ಟೇಸ್ಟಿಯಾಗಿರುತ್ತೆ. ಸ್ವೀಟ್ ಕಾರ್ನ್ ಅಂತಲೂ ಕರೀತಾರೆ ಇದನ್ನು, ಜೋಳ ಅಂತ ನಮ್ಮ ಕಡೆ ಎಲ್ಲ. ಸೊ ಇದು ಫ್ರೆಶ್ ಆಗಿ ಸಿಕ್ಕಿದ್ರೆ ಇನ್ನೂ ಒಳ್ಳೆಯದು. ಅಕಸ್ಮಾತ್ ಈಗ ತೊಗೊಂಡಿರ್ತಾರೆ, ಈಗ ಅವರು ಕಿತ್ಕೊಂಬಂದು ಎಷ್ಟೋ ತುಂಬ ದಿನ ಆಗಿರುತ್ತೆ, ಬಲ್ತೋಗ್ಬಿಟ್ಟಿರುತ್ತೆ, ಬೇಯಿಸ್ಕೊಂಡು ತಿನ್ನೋಕ್ಕಾಗಲ್ಲ. ತುಂಬ ಬಲ್ತ್ರೆ ಅದು ಬೇಯಿಸ್ಕೊಂಡು ತಿಂದರೆ ತುಂಬ ಚೆನ್ನಾಗಿರಲ್ಲ, ಏನೂ ಚೆನ್ನಾಗಿರಲ್ಲ, ತಿನ್ನೋಕ್ಕೆ ಆಗೋದಿಲ್ಲ. ಆವಾಗ ಈ ಥರ ಮಾಡ್ಕೊಳ್ಳಿ. ತುಂಬ ಜಾಸ್ತಿ ಬಲ್ತೋಗಿದೆ ಅಂದಾಗ ಬಿಡಿಸ್ಬೋದು, ಕೈಯಲ್ಲೇ ಬಿಡಿಸ್ಕೊಳ್ಳಿ. ಎಲ್ಲ ನೀಟಾಗಿ ಬಿಡಿಸ್ಕೊಂಡು ಇದನ್ನು ಒಂದು ಪಾತ್ರೆಯಲ್ಲಿ ಹಾಕ್ಕೊಂಡು ಬೇಯಿಸ್ಕೊಳ್ಳಿ. ಬಿಸಿನೀರಲ್ಲಿ ಬಿಸಿನೀರಲ್ಲಿ ಬೇಯಿಸ್ಕೊಳ್ಳಿ. ಬೇಯಿಸ್ಕೊಂಡಿರೋದು ವೀಡಿಯೋ ಸ್ಕಿಪ್ ಆಗಿದೆ. ಬೇಯಿಸ್ಕೊಂಡು ಅದರಲ್ಲಿರೋ ನೀರಿನ ಅಂಶ ಸ್ವಲ್ಪ ಕಮ್ಮಿ ಆಗಬೇಕು, ಅಥವಾ ಒಂದು ಬಟ್ಟೆ ಮೇಲೆ ಹಾಕ್ಬಿಟ್ಟು ಅದರಲ್ಲಿ ನೀರಿನ ಅಂಶ ಇರುತ್ತಲ್ಲ ಬೇಯಿಸಿರೋದು, ಅದನ್ನು ಒರೆಸ್ಕೊಳ್ಳಿ. ಟ್ಯಾಪ್ ಮಾಡಿದ್ರೆ ಸಾಕು, ಅದರಲ್ಲಿರೋ ನೀರೆಲ್ಲ ಇಟ್ಕೊಳ್ಳುತ್ತೆ ಬಟ್ಟೆಗೆ. ಇದಕ್ಕೆ ಕಾರ್ನ್ಫ್ಲೋರು ಒಂದೆರಡು ಸ್ಪೂನು, ನೀವು ಜೋಳ ಎಷ್ಟು ತೊಗೊಂಡಿರ್ತೀರ ಅದು ನೋಡಿಕೊಂಡು ಕಾರ್ನ್ಫ್ಲೋರ್ ಒಂದು ನಾಲ್ಕು ಸ್ಪೂನ್ ಹಾಕ್ಕೊಳ್ಳಿ. ಉಪ್ಪು ರುಚಿಗೆ ತಕ್ಕಷ್ಟು, ಮತ್ತು ಖಾರದ ಪುಡಿ. ಖಾರದ ಪುಡಿ ಇಲ್ಲಾಂದರೆ ನೀವು ಪೆಪ್ಪರ್ ಪೌಡ್ರು ಯೂಸ್ ಮಾಡ್ಬೋದು. ನಮಗೆ ಸ್ವಲ್ಪ ಕ್ರಿಸ್ಪಿ ಕ್ರಿಸ್ಪಿ ಬೇಕು ಅಂದರೆ ಒಂದೇ ಒಂದು ಸ್ಪೂನಷ್ಟು ಅಕ್ಕಿ ಹಿಟ್ಟು ಆ್ಯಡ್ ಮಾಡ್ಕೊಳ್ಳಿ. ಸ್ವಲ್ಪ ನೀರು ಹಾಕ್ಕೊಂಡು, ಜಾಸ್ತಿ ಹಾಕ್ಕೊಂಬೇಡಿ, ಸುಮ್ಮನೆ ಒಂದಿಷ್ಟಿಷ್ಟೇ ಹಾಕ್ಕೊಂಡು ನೋಡ್ಕೊಳ್ಳಿ. ಸ್ವಲ್ಪ ಡ್ರೈ ಡ್ರೈ ಆಗು ಮಾಡ್ಕೊಬೋದು. ಸ್ವಲ್ಪ ನೀವು ಬೇಕಾದರೆ ಕಾರ್ನ್ಫ್ಲೋರೆಲ್ಲ ಜಾಸ್ತಿ ಹಾಕ್ಕೊಂಡು ಸ್ವಲ್ಪ ಕೋಟಿಂಗ್ ಕೊಟ್ಕೊಂಡು ಮಾಡ್ಬೋದು. ಯಾವುದೇ ಕಾರಣಕ್ಕೂ ಜೋಳ ಬೇಯಿಸ್ದಲೇ ಹಾಕಬೇಡಿ ಎಣ್ಣೆಗೆ. ಎಣ್ಣೆಯಲ್ಲಿ ಎಲ್ಲ ಫುಲ್ಲು ಹೆಂಗೆ ಸಿಡಿಯುತ್ತೆ ಅಂದರೆ ಆ ಥರ ಸಿಡಿಯುತ್ತೆ. ಜೋಳ ಹಂಗೆ ಹಾಕಬೇಡಿ, ಬೇಯಿಸ್ಕೊಂಡು ಹಾಕ್ಕೊಳ್ಳಿ, ಏನೂ ಆಗೋದಿಲ್ಲ, ತುಂಬ ಟೇಸ್ಟಾಗಿ ಬರುತ್ತೆ. ಇವಾಗ ನೋಡಿ, ಒಂದೊಂದು ಎಣ್ಣೆಲಿ ಹಾಕ್ಕೊಂಡು ನಾನು ಕರೀತಾ ಇದ್ದೀನಿ. ಸ್ವಲ್ಪ ಹೊತ್ತಷ್ಟೇ, ಬೇಗ ಬೇಗನೂ ಆಗೋಗ್ಬಿಡುತ್ತೆ. ನಾವು ಬೇಯಿಸ್ಕೊಂಡಿರ್ತೀವಲ್ಲ ಮೊದಲೇ, ಬೇಗ ಆಗೋಗ್ಬಿಡುತ್ತೆ. ಜಾಸ್ತಿ ಹೊತ್ತು ಏನು ತೊಗೊಳುತ್ತೆ ಅನ್ನೋಂಗಿಲ್ಲ. ಸಂಜೆ ಟೈಮ್ಗೆ ಇಲ್ಲ ಏನಾದರೂ ತಿನ್ನಬೇಕು, ಈ ಚಳಿಗಂತೂ ಏಳು ಮಾಡಿಸಿದ್ದು ಸ್ನ್ಯಾಕ್ಸು. ನನ್ನ ಮಗಳಂತೂ ತುಂಬ ಇಷ್ಟಪಟ್ಟು ತಿಂತಾಳೆ, ಅದಕ್ಕೆ ಅವಳಿಗೆ ಸ್ನ್ಯಾಕ್ಸು ಸಂಜೆಗೆ ಅಂತ ಹೇಳ್ಬಿಟ್ಟು ಮಾಡ್ತಾಯಿದ್ದೆ. ತುಂಬ ಚೆನ್ನಾಗಿ ಬಂದಿತ್ತು. ಬನ್ನಿ ಮುಂದಕ್ಕೆ ಲಾಗ್ನ ನೋಡ್ಕೊಂಬನ್ನಿ, ಏನೇನೆಲ್ಲ ಮಾಡಿದ್ವಿ, ಊರಿಗೆ ಹೊರಟಿದ್ದು.
ಎಷ್ಟಿರ್ಬೋದು ಇದೊಂದು?
ಮೂರು ಕೆ ಜಿ ಇರ್ಬೋದು ಮೇ ಬಿ, ಮೂರು ತ್ರೀ ಕೆ ಜಿ ಪ್ಲಸ್ ಬರುತ್ತೆ.
ಹ್ಞೂ, ಈಗ ಚೆನ್ನಾಗೈತೆ, ಚೆನ್ನಾಗಿದೆ ಇದು. ಇಟ್ಕೊಂಡು ನಿನ್ನ ತಲೆಗಿಂತ ದಪ್ಪ ಐತಿ ಇದು. ಎಲ್ಲೊಂದು ಬಲ್ಲವಿ ಇಡ್ಸಲ್ಲ ಇಡ್ಸಲ್ಲ, ಪಚ್ಚಿಯಾಗಿ ಹೋಗುತ್ತೆ. ಇಂದು ಕಿಕ್ಕು. ಹ್ಞೂ, ಆಗುತ್ತೆ ಇಕ್ಕು, ಆಗುತ್ತೆ.
ಎಲ್ಲೂ ಆಗಲ್ಲ.
ಆಗಲ್ವಾ? ಬಿಡು, ಬ್ಯಾಗಿಗೆ ಹಾಕಬಾ ಕವರ್ಗೆ.
ಏ ಇಟ್ಕೊಳಕ್ಕೆ ಆಗಲ್ಲ.
ಅವ್ರು ಮುಂಚೆಗೆ ಗಂಟು ಹಾಕ್ಬಿಡೋದು ಹೋಗುತ್ತೆ, ಹಿಡಿಸ್ತದ ದಪ್ಪದು. ಓಹೋ, ಹಿಂಗೆ ತೆಗಿ, ಹಿಡು ಹಿಡಿತದೆ. ಓ, ಮಸ್ತಾಗಿ ಹಿಡಿದಲೇನು. ಅಯ್ಯೋ,
ಹಾ, ಇದು ತಂದಿನಿ.
ಎಲ್ಲ ತಗೋ, ಬೇಡ ನಮಗೆ. ಒಂದೇ ಒಂದು ಕಾಯಿ ಹಣ್ಣಾತವಲ್ವಾ?
ಇಲ್ಲೇ ಕಾಣೋದು.
ಬೇಡ, ತಿಂತ್ಯಾ? ಅಲ್ಲಿ ತಿನ್ನಿ ಒಂದು ಬಾ ಹರ್ಕೊಂಡು.
ಹಾಂ,
ಬೇಗ ಹಣ್ಣಾಗ್ಬಿಡ್ತವೆ ಅಂತ ಬತ್ತಾವ ನಿಧಾನಕ್ಕೆ. ಅಷ್ಟೇನಾ? ಇಲ್ಲ, ಅಲ್ಲಿ ತಿನ್ಕಂತವೆ.
ತರಮ ಇದು ಇಕ್ತೀನಿ.
ಅಯ್ಯಪ್ಪ,
ಇದು ಬೇಕಾ?
ತುಮಕೂರಿಗೆ ಹೊರಟಿದ್ದು. ಆಲೇ ಸಂಜೆ ಆಗಿತ್ತು, ಶನಿವಾರ. ಬೇಗ ಹೋಗ್ಬೇಕಿತ್ತು ಅಂದರೆ ಇವ್ರು ಇನ್ನೂ ಲೇಟ್ ಮಾಡ್ತಾಯಿದ್ರು. ನಾಯಿಗೆಲ್ಲ ಊಟ ಹಾಕಿ ಲೇಟ್ ಆಗಿಬಿಡ್ತು. ಥಂಡಿ ಇನ್ನು ಸಂಜೆ ಟ್ರಾಫಿಕ್ ಬೇರೆ ಜಾಮ್ ಆಗ್ಬಿಡೋದು ಫುಲ್ಲು. ಶನಿವಾರ ಕೇಳಬೇಕಾ ಅಂತೇಳಿ ಬೇಗ ಹೊರಡ್ರಿ ಅಂತ ಬೇಗ ಬಂದಿದ್ರು. ನಾವು ಅದೇ ಟೈಮ್ ಮಾಡಿದ್ವಿ. ಅವ್ರು ಹೊರಟ್ರು, ನಾನು ರೆಡಿಯಾಗಿದ್ದೆ. ಅಲ್ಲಿಂದ ಸೀದಾ ಮನೆಗೆ ಹೋದ್ವಿ.
ಸೌಂಡ್ ಇಕ್ಕೊಂಡು. ಏ ಪಲ್ಲವಿ,
ಕಾಸು ಬೇಡ ನನಗೆ.
ಪಲ್ಲವಿ ಆಫ್ ಮಾಡು. ಅಮ್ಮಮ್ಮ ಮನೆ ಕಾಣ್ತಾ ಇಲ್ಲ ಅಲ್ಲಿ.
ಬಾರಲ್ಲೇನೋ ತಾಣ ಬರುತ್ತೆ ಓಳೆ.
ಎಲ್ಲಿ ಕೊಡಿಲ್ಲ, ಆಫ್ ಮಾಡ್ತೀನಿ. ಸೌಂಡ್ ಕಮ್ಮಿ ಕ ಹೊಡಿತೀನಿ. ಅಮ್ಮ ಮನೆ ಕಣದಲ್ಲಿ.
ಹೊಳಿತಾನ ಬಿಡು, ಎಲ್ಲಿ ಹೊಳಿ ತಲೆ ಕೊಟ್ಟ.
ನಾವು ಬರೋ ಅಷ್ಟರಲ್ಲಿ ಏಳುವರೆ ಎಂಟು ಗಂಟೆ ಆಗೋಯ್ತು. ನೈಟು ಬರೋ ಟೈಮ್ಗೆ ವೀಡಿಯೋ ಮಾಡೋಕ್ಕಾಗಲಿಲ್ಲ. ಇದು ಮಾರ್ನಿಂಗು, ಏನೋ ಗೊತ್ತಿಲ್ಲ, ಭಾನುವಾರ ಮಳೆ ಹುಯ್ತಾಯಿತ್ತು. ಬೆಂಗಳೂರಲ್ಲೂ ಮಳೆ ಆಗ್ತಿತ್ತು ಅಂತ ಹೇಳಿದ್ರು, ಫೋನ್ ಮಾಡಿದರು. ಈ ಟೈಮಲ್ಲಿ ಹೋದ ವರ್ಷ ತುಂಬ ಬಿಸಿಲು, ಯುಗಾದಿ ಟೈಮಲ್ಲಿ ಬಿಸಿಲು ಹೊಡಿಯುತ್ತಲ್ಲ ಆ ಥರ ಬಿಸಿಲು ಹೊಡಿತಿತ್ತು ಹೋದ ಸತಿ ಸಂಕ್ರಾಂತಿ ಹಬ್ಬಕ್ಕೆ. ಈ ಸತಿ ನೋಡಿದ್ರೆ ಈ ಟೈಮಲ್ಲಿ ಮಳೆ ಬರ್ತೈತೆ ಹೇಳ್ತಾಯಿದ್ರು ಎಲ್ಲರೂ. ಜನ ಹೆಂಗೆ ಕೆಟ್ಟೋಗ್ತಾವ್ರೋ ಕಾಲನೂ ಹಂಗೆ ಕೆಟ್ಟೋಗ್ತೈತೆ ಅಂತ. ಪ್ರಕೃತಿ ವಿಸ್ಮಯ ಅಂತಾರಲ್ಲ ಹಾಗೆ. ಅದೇನೋ ಸೌಂಡ್ ಹಾಕೊಂಡು ಫುಲ್ಲು ಇದು ಮಾಡ್ತಿದ್ಲು, ಅದನ್ನು ಎತ್ತಿಟ್ಸ್ಬಿಟ್ಟೆ. ಅದಕ್ಕೆ ನೋಡಿ ಹೆಂಗೆ ಮಾಡ್ತಾಳೆ.
ಮಳೆ ಕೊಡತ್ತ ರೇಡಿಯ ಅಲ್ಲಿ ತಗೋ ಒಳಗೈ.
ಅಯ್ಯೋ, ಬಾರವಾ.
ಅಲ್ಲಿ ಒಳಗೈ ತಗೋಗ.
ಏನೇ.
ನಾನು ಮಾಡಿಬಿಟ್ಟು ಅಲ್ಲ.
ಆ ಸ್ಪೀಕರ್ ಬಾಕ್ಸು ದೊಡ್ಡ ಸೌಂಡ್ ಬರುತ್ತಲ್ಲ, ಸೌಂಡ್ ಸಿಕ್ಕಾಪಟ್ಟೆ ಸೌಂಡ್ ಹಾಕೊಂಬಿಟ್ಟಿದ್ಲು. ಅದಕ್ಕೆ ಎತ್ತಿಡ್ರಿ ಅಂತ ಎತ್ತಿಡಿಸ್ದೆ. ಅದಕ್ಕೆ ಹೋಗಿ ಮಳೆಯಲ್ಲೇ ಮೇಲೆ ಹೋಗಿ ನಿಂತ್ಕೊಂಬಿಟ್ಟವಳೆ ಮೆಟ್ಲ ಮೇಲೆ ನೆನ್ಕೊಂಡು. ಅವ್ರಪ್ಪ ಅದನ್ನೇ ಬೈತಾಯಿದ್ರು ನೀನು ಅಂತ. ಅದು ಕೊಡೋವರೆಗೂ ಅವಳು ಸುಮ್ಮನಾಗಲಿಲ್ಲ, ಮತ್ತೆ ಕೊಟ್ಟರು. ಸೌಂಡ್ ಕಮ್ಮಿ ಇಕ್ಕೊಂಡ್ರೇನೋ ಅಲ್ಲ, ಸೌಂಡ್ ಫುಲ್ಲು ಇಕ್ಕೊಂಬಿಡ್ತಾಳೆ, ಅದೇ ಬೇಜಾರಾಗ್ತಿತ್ತು. ಅಕ್ವೇರಿಯಂ ನೋಡಿ ಎಷ್ಟು ಎರಡು ಮೀನು ಫ್ರೆಶ್ ಆಗಿ ತೊಗೊಂಬಂದಾನೆ, ತುಂಬ ಚೆನ್ನಾಗಿತ್ತು. ಇವೆರಡು ಚಿಕ್ಕದು. ಆ ಚಿಕ್ಕದು ಏನು ಮಾಡ್ತಿತ್ತು ಎರಡು ಅಂದರೆ, ಆ ದೊಡ್ಡ ಎರಡು ಇದಾವಲ್ಲ ಶಾರ್ಕ್, ಅವಕ್ಕೆ ಆಟ ಆಡಿಸ್ತಾ ಇದ್ವು, ಓಡಿಸ್ತಾ ಇದ್ವು. ಅವು ಇರೋ ಜಾಗದಲ್ಲಿ ಪಾಪ ಅವೆರಡು ಸೈಲೆಂಟಾಗಿ ಒಂತಾಗಿದ್ದರೆ ಇವೆರಡು ಹೋಗ್ಬಿಟ್ಟು ಆ ಥರ ನೋಡಿ ಹೆಂಗೆ ಮಾಡ್ತಾಯಿತ್ತು, ಆ ಥರ ಎಲ್ಲ ಮಾಡ್ತಾಯಿತ್ತು. ಏನೋ ಅಕ್ವೇರಿಯಂ ನೋಡೋಕ್ಕೆ ಒಂದು ಖುಷಿ. ಮುಂಚೆ ಇದ್ದ ಎರಡು ತುಂಬ ದೊಡ್ಡವು ಅಂದರೆ ತುಂಬ ದೊಡ್ಡದು, ಇದ್ರೊಳಗೆ ಆಗ್ತಾನೆ ಇಲ್ಲ. ಅವು ತಂದಾಗ ಇಷ್ಟೇ ಇದ್ದಿದ್ದು, ಈ ಎರಡು ಇದೆಯಲ್ಲ ಬ್ಲ್ಯಾಕ್ ಕಲರ್ ಶಾರ್ಕ್ ಅಷ್ಟೇ ಇದ್ದಿದ್ದು. ಅವು ಬೆಳೆದು ಬೆಳೆದು ತುಂಬ ದೊಡ್ಡವು ಅಂದರೆ ಈ ಅಕ್ವೇರಿಯಮ್ಮೇ ಸಾಲ್ಟೇಜ್ ಬಂದ್ಬಿಡ್ತು, ಆಗ್ತಾನೆ ಇರಲಿಲ್ಲ ಅವಕ್ಕೆ. ಆ ಥರ ದೊಡ್ಡಗೆ ಬೆಳೆದ್ಬಿಟ್ಟು ಅವೆರಡು ತೊಗೊಂಡೋಗಿ ಕೊಟ್ಟಾದಮೇಲೆ ಇವೆರಡಕ್ಕೆ ಎಷ್ಟು ತೊಗೊಂಬಂದು ಹಾಕಿದ್ರು ಯಾಕೋ ಯಾವೂ ಇರ್ತಿರ್ಲಿಲ್ಲ, ಸತ್ತಿ ಸತ್ತಿ ಹೋಗ್ತಿದ್ದವು. ಇವಾಗ ಈಗ ತೊಗೊಂಬಂದು ಹಾಕಿರೋವೇನೋ ಪರವಾಗಿಲ್ಲ, ನೋಡೋಣ. ಬಟ್ ಎರಡು ಇನ್ನೂ ಕ್ಯೂಟಾಗಿರೋ ಚೆನ್ನಾಗಿದ್ದು. ಅವೆರಡು ತುಂಬ ಚೆನ್ನಾಗಿ ಆಟ ಆಡ್ತಾಯಿದ್ವು. ಯಾರಾದರೂ ಹೋಗಿ ಮಗಳೇ ಕೂತ್ಕೊಂಡ್ಬಿಟ್ಟು ಫುಲ್ಲು ಗಾಬರಿ ಆಗ್ಬಿಡೋರು. ಜೋರಾಗೆಲ್ಲ ಮಾತಾಡ್ಬಿಟ್ರೆ ಅವೆಲ್ಲ ಆ ಥರ ಮಾಡ್ತಿದ್ದವು. ಅಲ್ಲಿಂದ ಪಪಾಯಿ ತೊಗೊಂಬಂದಿದ್ವಲ್ಲ, ಪಪಾಯಿ ಎಷ್ಟು ತುಂಬ ದೊಡ್ಡಗಿದೆ ನೋಡಿದ್ರಲ್ಲ ವೀಡಿಯೋದಲ್ಲಿ, ಎಷ್ಟು ದಪ್ಪಗಿದೆ. ಇದೇ ಫಸ್ಟ್ ಟೈಮ್ ಇಷ್ಟು ದೊಡ್ಡ ಪಪಾಯಿ ನೋಡ್ತಾ ಇರೋದು ನಾನು. ನಮ್ಮ ಗಿಡದಲ್ಲಿ ಇದೆ ದೊಡ್ಡದು, ಇಷ್ಟು ಬಿಟ್ಟಿರೋದ್ರಲ್ಲಿ ತುಂಬ ಟೇಸ್ಟಾಗಿರುತ್ತೆ ಹಣ್ಣು. ನಮ್ಮ ಅಪ್ಪಾಜಿ ಅಂತೂ ಏನು ತೊಗೊಂಬರ್ಲಿಲ್ಲ ಅಂದರೂ ಪಪಾಯ ಹಣ್ಣಾಗಿದ್ರೆ ತೊಗೊಂಬನ್ನಿ ತೊಗೊಂಬನ್ನಿ ಅನ್ನುತ್ತೆ. ಅದಕ್ಕೆ ಎಲ್ಲ ತೊಗೊಂಬಂದು ನಮ್ಮ ಮನೆ ಹತ್ರ ಅಂದರೆ ಆಲ್ಮೋಸ್ಟ್ ಹಣ್ಣಾಗಿ ಒಂದೆರಡು ವೇಸ್ಟೇ ಮಾಡಿಬಿಟ್ಟು ತಿಂತೀವಿ ಅಂತ ಹೇಳ್ಬಿಟ್ಟು ಎಷ್ಟು ತಿನ್ನೋಕ್ಕಾಗುತ್ತೆ, ಅದಕ್ಕೆ ತೊಗೊಂಬರ್ರಿ ಏನಿದೆ ತೊಗೊಂಬಂದಿದ್ದು. ತುಂಬ ಟೇಸ್ಟ್ ಆಗಿರೋದಕ್ಕೆ ಆಸೆ ಆಗುತ್ತೆ, ಟೇಸ್ಟ್ ಇಲ್ಲ ಅಂದರೆ ಪಪಾಯ ತಿನ್ನೋಕ್ಕೆ ಇಷ್ಟ ಆಗಲ್ಲ. ಅದಕ್ಕೆ ಬೆಳಗ್ಗೆನೇ ಎರಿತಾ ಇದ್ದೆ. ಇದು ಬೆಳಗ್ಗೆನೇ ಮಳೆ ಬರ್ತಿತ್ತಲ್ಲ, ಟಿಫನ್ ಆಯಿತು ಅನಿಸುತ್ತೆ. ಟಿಫನ್ ಆಗಿರಲಿಲ್ಲ ಇನ್ನು, ಟಿಫನ್ ಮಾಡ್ತಾಯಿತ್ತು ಅಮ್ಮ. ಪಪಾಯ ಎರಿ ಸುಮ್ಮನೆ ವೇಸ್ಟ್ ಆಗಿಬಿಡುತ್ತೆ ತಿನ್ಕೊಳ್ಳಿರಂತೆ ಅಂತು. ನಮ್ಮ ಅಪ್ಪಾಜಿ ಯಾರಿಗೋ ಫ್ರೆಂಡ್ಗೆ ಅಂತ ತೊಗೊಂಡೋಯ್ತು ಟೇಸ್ಟ್ ಇದು ಮಾಡೋಕ್ಕೆ. ಚಿಕ್ಕ ತೊಗೊಂಡೆ, ದೊಡ್ಡ ತೊಗೊಂಡ್ರೆ ಬೇಡ ಅಷ್ಟೊಂದು ಅಂತ ಹೋಯ್ತು, ಜಾಸ್ತಿ ಜನ ಇಲ್ಲ ಅಂತ. ಅಲ್ಲಿ ಹೋದ್ಮೇಲೆ ಚಿಕ್ಕು ಹಣ್ಣು ಹದಿನೈದು ಜನ ತಿಂದ್ರಂತೆ. ಅದು ಹೆಂಗೆ ತಿಂದ್ರೋ ಗೊತ್ತಿಲ್ಲ, ಟೇಸ್ಟ್ ಇತ್ತಲ್ಲ, ತುಂಬ ಚೆನ್ನಾಗಿರುತ್ತೆ ಟೇಸ್ಟ್ ಮಾತ್ರ. ಇಲ್ಲಿ ಇದನ್ನು ಅರ್ಧ ಅರ್ಧ ನಮ್ಮಮ್ಮ ಅರ್ಧ ಎರೀರಿ ಸಾಕು, ತಿನ್ನೋಕ್ಕಾಗಲ್ಲ ಅಷ್ಟೊಂದು, ಎಲ್ಲರೂ ಏನು ತಿಂತೀರ, ತಿಂಡಿ ಬೇರೆ ಆಗಿತ್ತು, ಉಪ್ಪಿಟ್ಟು ಮಾಡಿದರು ಬೆಳಗ್ಗೆನೆ ಅಂತ ಹೇಳ್ಬಿಟ್ಟು ಅರ್ಧ ತಿಂದು ಇನ್ನು ಅರ್ಧ ಮಾಡಿದ್ದು. ನಮ್ಮ ಮಾಮಾರು ಬಂದರು, ಅವರು ಹಂಗೆ ಹಚ್ಕೊಂಡು ಸ್ವಲ್ಪ ತಿಂದು. ತಿಂಡಿ ಆದಮೇಲೆ ಕುರಿ ಮಟನ್ ತೊಗೊಂಬಂದಿದ್ರು. ಈ ಥಂಡಿ ಇರೋದ್ರಿಂದ ಕುರಿ ಮಟನ್ ತಿನ್ನಬಾರ್ದು ಆ್ಯಕ್ಚುಲಿ, ಏನೋ ಗೊತ್ತಿಲ್ಲ ನಮ್ಮ ಅಪ್ಪಾಜಿ ತೊಗೊಂಬಂದಿದ್ರು. ಕುರಿ ಮಟನ್ ಸಾಂಬಾರು ಮಾಡ್ತಾಯಿದ್ರು. ನಮ್ಮನೇಲಿ ಅಷ್ಟೊಂದಾಗಿ ಯಾರೂ ಕುರಿ ಮಟನ್ ಅಷ್ಟೊಂದು ಇಷ್ಟಪಡಲ್ಲ, ಮೇಕೆ ಆದರೆ ತಿಂತಾರೆ, ಕುರಿ ಏನು ಅಷ್ಟೊಂದು ಇಷ್ಟಪಡಲ್ಲ ಯಾರೂ. ಇವ್ನು ನೋಡಿ ನನ್ನ ತಮ್ಮ ಏನಾದರೂ ಮಾಡ್ತಿದ್ರೆ ಹಿಂದೆ ಬಂದು ನೋಡ್ತಿರ್ತಾನೆ, ವೀಡಿಯೋ ಮಾಡೋಕೆ ಬಂದರೆ ಮಾತ್ರ ಮಾಡ್ಬಿಡ ಕಣೆ ಮಾಡ್ಬಿಡ ಕಣೆ ಅಂತಿರ್ತಾನೆ. ನಾನಂತೂ ಹೇಳ್ತಿರ್ತೀನಿ ನಮ್ಮ ಮನೆಯವರಿಗೆ, ನೀನು ಹಿಂಗೆ ಆಡ್ತಿದ್ದೆ ಮದುವೆಗಿಂತ ಮುಂಚೆ, ನಿಮ್ಮ ಫ್ಯಾಮಿಲಿಯಲ್ಲೆಲ್ಲ ನಿಮ್ಮ ಅಕ್ಕನ ಜೊತೆ ಎಲ್ಲ ಜಗಳ ಆಡ್ತಿದ್ದ ಅಂತ. ಹ್ಞೂ ನಾವು ಹಂಗೆ, ನಾವೆಲ್ಲ ಎಲ್ಲರೂ ಹಂಗೆ ಇರ್ತಾರೆ ಅಂತ ಅಂತ ಹೇಳ್ತಾಯಿದ್ರು.
Shilpa.
ಏನಮ್ಮ?
ಗಮ್ಮಂತೈತಿ ಮೂಗು.
ಏನು? ಏ ಏನ್ ಚಿನ್ನಮ್ಮ? ಕೇಳು ಕೇಳು.
ಗಮ್ಮಂತ.
ಏ ಬಂಗಾರಿ, ಏನು
ಮಾಡಿರೋದು ಮಕ್ಕ ಬಡ್ದೋ.
ಏನಾತೈತೆ? ಏನಾತೈತೆ?
ಗಮ್ಮಂತ ಮಕ್ಕ ನೋಡ್ಕಳೆ.
ಯಾರನ್ನು? ಇವನು ಸಮಂಚ, ಇವನು ಸಮಂಚ. ಅವ್ನು ಕಾಣಲ್ಲ. ಹಾಯ್ ಮಾಡು. ಹಾಯ್. ಎಲ್ರದ್ದು ಊಟ ಆಯ್ತಾ ಅಂತ ಕೇಳು. ಹಾಯ್.
ಹೊಡಿತ ನೋಡೆ ಅಮ್ಮ, ಹೊಡಿತ ನನ್ನ ನನಗೆ.
ಎಲ್ಗೊಡದವಳು?
ಏನಿದಿ?
ಅವನ್ ಗಟ್ಟಿ ಇದ್ದಾನಂತೆ.
ಇಲ್ವಾ ಮನೆ?
ನೀ ಸ್ಟ್ರಾಂಗ್ ಇಲ್ವಾ ಪಲ್ಲವಿ?
ನೀನ್ ಸ್ಟ್ರಾಂಗ್ ಇಲ್ವಾ ಮನೆ? ನೀನ್ ಸ್ಟ್ರಾಂಗ್ ಇಲ್ವಾ? ತೋರ್ಸ್.
ತುಂಬ ಮಳೆ ಬರ್ತಿತ್ತು, ಬೇಜಾರಾಗೋಯ್ತು ಈ ಟೈಮಲ್ಲಿ ಯಾಕಪ್ಪ ಮಳೆ ಬರ್ತೈತೆ ಅಂತ. ನಾವು ಸಂಜೆ ಹೊರಡೋರು ಮಧ್ಯಾಹ್ನನೇ ಹೊರಟ್ಬಿಟ್ವಿ. ಮಳೆ ಯಾವಾಗ ಹೆಂಗೆ ಅಂತ ಹೇಳೋಕ್ಕಾಗಲ್ಲ, ಟ್ರಾಫಿಕ್ ಬೇರೆ ಇರುತ್ತೆ. ಇನ್ನು ಬೆಂಗಳೂರು ನೋಡಿದಿರಲ್ಲ. ಇವತ್ತಿನ ಲಾಗ್ ಇಷ್ಟ ಆಗಿತ್ತು, ಇಷ್ಟ ಆದರೆ ಒಂದು ಲೈಕ್ ಕೊಡಿ.